Hi guys, welcome back to our Vidhwani YouTube channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಳೆಸಿ, ಆಯಿತಾ? Thank you. ಏನಂತಂದರೆ ವಿಶೇಷ, ನಿನ್ನೆ ನಾನೊಂದು ಚಾತುರ್ಮಾಸ್ಯದ ಬತ್ತಿ ದೀಪ ಹಚ್ತಾರಲ್ಲ, ಆ ಬತ್ತಿದೊಂದು ವಿಡಿಯೋ ಮಾಡಿ ಹಾಕಿದ್ದೆ ಸುಮ್ಮನೆ ನಾರ್ಮಲಾಗಿ. ಬಟ್ ಅದು ಎಷ್ಟೋ ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದಾರೆ, ವಾಟ್ಸಪ್ಪಲ್ಲೂ ಮೆಸೇಜ್ ಮಾಡಿದ್ದಾರೆ, ಇನ್ನೊಂದಿಷ್ಟು ಆ ಥರದ್ದು ಇದ್ದರೆ ಹೇಳಿ ಅಂತ. ದೀಪ ಹಚ್ಚೋದ್ರಿಂದ ಒಳ್ಳೆಯದಾಗತ್ತೆ. ಬೇರೆ ಬೇರೆ ಥರದ ದೀಪಗಳಿದ್ದಾವೆ, ಅದನ್ನು ಹಚ್ಚೋದ್ರಿಂದ ಒಳ್ಳೆಯದಾಗತ್ತೆ. ದೀಪ ಹಚ್ಚಿ ಆ ಒಂದು ದೇವರ ಅನುಗ್ರಹಕ್ಕೆ ಪಾತ್ರರಾಗೋಣ. ಇವತ್ತು ಇನ್ನೊಂದು ದೀಪ ಅದನ್ನು ಕೇಳಿಸ್ತೀನಿ ನಮ್ಮ ಅಮ್ಮನ ಹತ್ರ, ವೈಕುಂಠ ಬತ್ತಿ ಅಂತ. ಅದನ್ನು ಮಾಡೋದು ಹೇಗೆ, ಅದನ್ನು ಹಚ್ಚೋದ್ರಿಂದ ಏನು ಪುಣ್ಯ ಇದೆ, ಏನು ಫಲ ಇದೆ ತಿಳ್ಕೊಳ್ಳೋಣ ಬನ್ನಿ.
ಅಮ್ಮ,
ಏನಪ್ಪ?
ಮೊನ್ನೆ ಒಂದು ವಿಡಿಯೋ ಹಾಕಿದ್ವಲ್ಲ ಯೂಟ್ಯೂಬಲ್ಲಿ, ಅದು ಚೆನ್ನಾಗಿ ಇದಾಗಿದೆ.
ಹ್ಞೂ
ಒಂದಿಷ್ಟು ಜನ ಹಾಗೆ ಮೆಸೇಜ್ ಮಾಡಿ ಕೇಳಿದ್ರು, ಮತ್ತು ಇದೇ ಥರ ಬೇರೆ ಯಾವುದಾದ್ರೂ ಬತ್ತಿಗಳಿದ್ದರೆ ತಿಳಿಸ್ಕೊಡಿ ಅಂತ.
ಹಾಂ, ಏನಂತ? ಹಾಂ,
ಹೆಂಗಾದರೂ ಮಾಡ್ತಾಯಿದೀಯಾ, ಮತ್ತು ಯಾವುದಾದ್ರೂ ಒಂದು ಬತ್ತಿ ಮಾಡೋದಿದ್ದರೆ ಹೇಳು, ಯೂಸ್ ಆಗುತ್ತೆ ಬೇರೆಯವ್ರಿಗೂ.
ಮಾಡ್ತಾಯಿದ್ದೀನಿ. ಸರಿ, ಆಯ್ತಪ್ಪ. ಇದು ಏಕಾದಶಿ ಬತ್ತಿ ಅಂತ, ವೈಕುಂಠ ಏಕಾದಶಿ ಹಚ್ಬೋದು, ಆಷಾಢ ಏಕಾದಶಿ ಹಚ್ಬೋದು.
ಹಾಂ, ಇವಾಗ ಏಕಾದಶಿ ಬಂತಲ್ಲ, ಹೆಂಗಾದರೂ ಆಷಾಢ ಏಕಾದಶಿ.
ಹಾಂ, ಈಗ ನಾಳೆ ಬರೋದು ಆಷಾಢ ಹಾಂ ಆಷಾಢ ಏಕಾದಶಿನೂ ಹಚ್ಬೋದು, ವೈಕುಂಠ ಏಕಾದಶಿ ಹಚ್ಬೋದು.
ಹ್ಞೂ
ಮತ್ತು ಹಬ್ಬ ಹರಿದಿನಗಳಲ್ಲಿ ದೊಡ್ಡ ದೊಡ್ಡ ದೀಪಾವಳಿ, ನವರಾತ್ರಿ, ಯುಗಾದಿ ಇಂಥ ಎಲ್ಲ ದಿನಗಳಲ್ಲೂ ಇದು ವಿಶೇಷ ಬತ್ತಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ವೈಕುಂಠ ಬತ್ತಿ, ಇದಕ್ಕೆ ವೈಕುಂಠ ಬತ್ತಿನೂ ಅಂತಾರೆ, ಏಕಾದಶಿ ಬತ್ತಿನೂ ಅಂತಾರೆ.
ಯಾವುದಿದು? ಹಾಂ ಹಾಂ ಹಾಂ
ಇದನ್ನು ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ, ಯಾವಾಗಲೂ ನಾವು ಬತ್ತಿ ಮಾಡ್ಬೇಕಾದ್ರೆ ಈ ಥರ ಹತ್ತಿ ತೊಗೋಬೇಕು, ಕಾಳಿದ್ದದ್ದು.
ಹ್ಞೂ
ಕಾಳಿದ್ದ ಹತ್ತಿ ತೊಗೊಂಡು ಅದರಲ್ಲಿದ್ದೆಲ್ಲ ಕಸರುಗಳನ್ನು ತೆಗಿಬೇಕು, ಯಾವುದೂ ಕಸರು ಇರಬಾರ್ದು.
ಹ್ಞೂ
ಕಸರಿದ್ರೆ ಕಣ್ಣು ಹೋಗ್ತದಂತ ಹೇಳ್ತಿದ್ರು ಹಿಂದಿನ ಹಿರಿಯರೆಲ್ಲ.
ಹ್ಞೂ
ತೆಗೆದು ಈ ಥರ ಕಾಳು ತಕ್ಕೊಂಡು, ಈ ಕಾಳು ತೆಗೆದಿದ್ದು ಇಲ್ಲಿದೆ. ಈ ಇಲ್ಲ, ಕಷ್ಟ ಆಗಲ್ಲ, ಯಾಕಂದರೆ ಇದು ಕರಿ ಕಾಳಿತ್ತಂದರೆ ಇದು ಕಷ್ಟ ಆಗಲ್ಲ, ಬೇರೆ ಕಾಳಿತ್ತಂದರೆ ಕಷ್ಟ ಆಗತ್ತೆ.
ಅದು ತೆಗಿಲಿಕ್ಕೆ ಮತ್ತೆ ಕಷ್ಟ ಆದ್ರೆ? ಹಾಂ ಹಾಂ ಹಾಂ
ಇದು ಕಾಳು ತಕ್ಕೊಂಡು ಈ ಥರ ಮಾಡಿಕೊಂಡು ಎಳೆ ತಕ್ಕೋಬೇಕು, ಈ ಥರ ಎಳೆ ತಕ್ಕೋಬೇಕು, ಈ ಥರ.
ಹ್ಞೂ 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 ಅದೇ ಲಾಸ್ಟ್ ಟೈಮು ತೋರಿಸಿದ್ದೆ ಈ ಥರ ತಕ್ಕೋಬೇಕಂತ.
ಈ ಹಾಂ ಈ ಒಟ್ಟು ನಂದು ಯಾವುದೇ ಬತ್ತಿಗಳು, ಇನ್ನೂ ನೂರ ಎಂಟು ಥರ ಬತ್ತಿ ಇದೆ.
ಹ್ಞೂ
ಬತ್ತಿಗಳಲ್ಲಿ ಪ್ರಕಾರಗಳು ಭಾಳವೆ ನನ್ನ ಹತ್ರ.
ಹ್ಞೂ
ಅದೇ ಥರ ಈ ಥರ ಎಳೆ ತಕ್ಕೊಂಡಿದ್ದ ಬತ್ತಿಗಳೇ ಭಾಳವ ನನ್ನ ಹತ್ರ. ಈ ಥರ ಎಳೆ ತಕ್ಕೊಂಡು ಇದನ್ನ ಏನು ಮಾಡ್ಬೇಕು ಅಂದ್ರೆ,
ಹಾಂ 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 ಅಲ್ಲ, ಹಿಂಗಿದೆಲ್ಲ ಯಾರು ಹೇಳಿಸ್ಕೊಟ್ಟಿದ್ದಂತ ಬತ್ತಿ ಮಾಡೋದು?
ಇದು ಪದ್ಮ ಪುರಾಣದಲ್ಲಿ ಬರುತ್ತೆ. ನಾನು ಪ್ರತಿ ವರ್ಷ ತಿರುಪತಿಗೆ ಹೋಗ್ತೀನಿ.
ಹ್ಞೂ
ತಿರುಪತಿಯಲ್ಲಿ ಕೂಡಿರ್ತೀವಿ, ನೂರ ಎಂಟು ಜನ ಕೂಡಿರ್ತೀವಿ, ಪ್ರವಚನ ನಡೆದಿರುತ್ತೆ, ಒಬ್ಬೊಬ್ರು ಒಂದೊಂದು ಥರ ಬತ್ತಿ ಮಾಡ್ತಾ ಇರ್ತೀವಿ.
ಹ್ಞೂ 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 ಹ್ಞೂ
ಅವಾಗ ಒಬ್ಬೊಬ್ರದ್ದು ನೋಡಿ ನೋಡಿ ಕಲ್ತಿದ್ದು. ಆಮೇಲೆ ಪದ್ಮ ಪುರಾಣದಲ್ಲಿ ಹೇಳಿದ್ದಾರೆ ಬತ್ತಿ ಪ್ರಕಾರಗಳನ್ನು.
ಹಾಂ.
ಅದರಿಂದ ನೋಡಿ ನನಗೆ ಸ್ವಲ್ಪ ಬತ್ತಿ ಹುಚ್ಚು ಭಾಳ ಇದೆ.
ಹ್ಞೂ
ಹೀಗಾಗಿ ನಾನು ಸ್ವಲ್ಪ ಯಾರೇ ಏನೇ ಮಾಡ್ತಿದ್ರು ಅಲ್ಲಿ ಅದನ್ನು ಇಷ್ಟಪಟ್ಟು ನೋಡಿ ಅದನ್ನು ಮಾಡಿ ನನಗೆ ಬಂದು ನನಗೂ ನಾಲ್ಕು ಜನಕ್ಕೆ ನಾನು ಹೇಳಿಕೊಡ್ತಿದ್ದೀನಿ.
ಹ್ಞೂ
ಎಷ್ಟೋ ಜನಕ್ಕೆ ಹೇಳಿದ್ದೀನಿ, ಎಲ್ಲರಿಗೂ ಚಲೋ ಆಗಿದೆ, ಮಾಡ್ತಾ ಇದ್ದಾರೆ. ಅದ್ರ ಸಲಾಗಿ
ಈ ಏನೇ ನಮಗೆ ಕೆಲಸಗಳಾಗಬೇಕಾಗಿತ್ತು ಹಂಗೇನಾರ ಇದ್ದರೆ ಹಚ್ಬೋದಾ?
ಬೇಕಾದ ಕೆಲಸ ಆದ್ರೂ ಇದು ವಿಶೇಷ ಬತ್ತಿಗಳು ಇನ್ನೂ ಇದೆ.
ಹ್ಞೂ
ವಿಶೇಷ ಬತ್ತಿಗಳು ಆ ಥರ ಕೆಲಸ ಆಗ್ಲಿಕ್ಕಿದೆ, ವಿಶೇಷ ಪೂಜೆಗಳಿವೆ, ವಿಶೇಷ ರಂಗೋಲಿಗಳಿವೆ ಎಲ್ಲ ನನ್ನ ಹತ್ರ.
ಹ್ಞೂ ಹ್ಞೂ
ಅವೆಲ್ಲ ದಿನ ಒಂದೊಂದು ನಾನು ಹೇಳಿಕೊಡ್ತೀನಿ ಬೇಕಾದರೆ ನೀನು ಹಾಕ್ತಾ ಇದ್ದಂದರೆ. ಇದನ್ನು ಇದನ್ನು ಮಾಡಿ ಏನು ಮಾಡಬೇಕು, ಈ ಥರ ಎಳೆ ಮಾಡಿ ತಕ್ಕೊಂಡು ಇದನ್ನು ಹೆಂಗೆ ಮಾಡ್ಬೇಕಂದ್ರೆ ನೂರ ಎಂಟು ಬರ್ಬೇಕಿದು
ಹ್ಞೂ ಹ್ಞೂ ಹಾಂ.
ಇವು. ಹ್ಞೂ ಇದು ಒಂದು ಇಪ್ಪತ್ತೈದರದ್ದು ಇಪ್ಪತ್ತೈದರದ್ದು ಮಾಡಿ ನಾಲ್ಕು ಇಟ್ಕೊಂಡ್ಬಿಟ್ರೆ ನೂರು ಆಗ್ತದೆ.
ಹ್ಞೂ
ಹಿಂಗೆ ಮೂರು ನಾಲ್ಕು ಐದು ಆರು ಅಂದ್ರೆ ಇಪ್ಪತ್ತೈದು ಇಪ್ಪತ್ತೈದು ಐವತ್ತು, ಇದು ಇದು ಐವತ್ತು, ನೂರಾಯ್ತು.
ಐವತ್ತು. ಹ್ಞೂ
ಇವು ನಾಲ್ಕು ಸೇರಿಸಿದ್ರೆ ನೂರಾಯಿತು.
ಹ್ಞೂ
ಮೇಲೆ ಎಂಟು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು.
ಹ್ಞೂ
ಇದನ್ನು ಒಬ್ಬೊಬ್ರಿಗೆ ಏನಾಗುತ್ತೆ, ಇದು ಭಾಳ ದಪ್ಪ ಅನ್ನಿಸ್ಬಿಡ್ತದೆ.
ಹ್ಞೂ
ಬತ್ತಿ ಮಾಡಿದವ್ರಿಗೆ ರೂಢಿ ಇರಲ್ಲ ಒಬ್ಬೊಬ್ಬರಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಮಾಡಬೇಕು, ರೇಷ್ಮೆ ದಾರ ಹಿಂಗೆ ಸುತ್ತಲಿಕ್ಕೂ ಬರುತ್ತೆ. ಹಿಂಗೆ ಇದನ್ನು ಸುತ್ತ ಮಾಡ್ಬೋದು ಹಿಂಗೆ ರೇಷ್ಮೆ ದಾರ.
ಹಾಂ. ರೇಷ್ಮೆ ದಾರನೇ ಕಟ್ಬೇಕಾ?
ಹಾಂ, ರೇಷ್ಮೆ ದಾರ ಉಳ್ಕೆದು ಬರಲ್ಲ. ಆಮೇಲೆ ನಾವೆಲ್ಲ ಏನು ಮಾಡ್ತೀವಿ, ನಮಗೆಲ್ಲ ರೂಢಿ ಇದೆಯಲ್ಲ, ಇದನ್ನೇ ಹಿಂಗೆ ಹಿಂಗೆ ಹಚ್ಚಿ ನಾವು ತಿರುಗಿ ಬಿಡ್ತೀವಿ ಇದನ್ನು ಇಲ್ಲಿ ಇವೆಲ್ಲ ಕೂಡ್ಸ್ಕೊಂಡಿಲ್ಲೇ ಹಿಂಗೆ ಹಿಡಿದು ತಿರುಗಿ ಬಿಡ್ತೀವಿ ಹಿಂಗೆ ಹಿಂಗೆ ಹಿಂಗೆ.
ಹ್ಞೂ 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 ಹ್ಞೂ
ನೀವೇನು ಮಾಡ್ಬೇಕು, ತಿರುಗ್ಲಿಕ್ಕೆ ಬರ್ಲಿಕ್ಕಂದ್ರೆ ಇದು ರೇಷ್ಮೆ ದಾರ ಇರುತ್ತಲ್ಲ, ಈ ರೇಷ್ಮೆ ದಾರ ತೊಗೊಂಡು ಹಿಂಗೆ ಸುತ್ತಬೇಕು ಹಿಂಗೆ.
ಹ್ಞೂ ಹ್ಞೂ ಗಟ್ಟಿಯಾಗಿ ಕುತ್ಕೊಂಡ್ಬಿಡ್ತದೆ.
ಅದು ಗಟ್ಟಿ ಕೂತ್ಕೊಂಡ್ಬಿಡ್ತದೆ. ರೇಷ್ಮೆ ದಾರಕ್ಕೆ ದೋಷ ಇಲ್ಲ, ತುಪ್ಪದಾಗ ಎತ್ ಎತ್ತಿರ್ತೀರಿ.
ಹ್ಞೂ
ಹಚ್ಚಿ ಇಷ್ಟು ಮಾಡಿ ಆಮೇಲೆ ಇದು ಸುತ್ತಿದ ಮೇಲೂ ನಾವು ಇದಕ್ಕೆ ಮತ್ತೆ ಹತ್ತಿ ಹಚ್ಚಿ ತಿರುಗಬೇಕು. ಈ ಥರ ಹತ್ತಿ ಇರುತ್ತಲ್ಲ, ಹತ್ತಿ ನಾವು ಹೂಬತ್ತಿ ಮಾಡ್ಕೋತೀವಲ್ಲ ಆ ಥರ ಮಾಡೋಕೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದು ದಪ್ಪ ಇರುತ್ತೆ ಗನ.
ಹ್ಞೂ.
ಈ ಥರ ಮಾಡಬೇಕು. ಈ ಥರ ಮಾಡಿದಾಗ ಈ ಥರ ಆಗ್ತದೆ ಬತ್ತಿ ಅದು.
ಹಾಂ.
ಈ ಥರ ಬರುತ್ತೆ. ಇದನ್ನು ನಾವು ಹಬ್ಬ ಹರಿದಿನಗಳಲ್ಲಿ ಹಚ್ಬೋದು, ವಿಶೇಷ ದಿನಗಳಲ್ಲಿ, ಏಕಾದಶಿ, ದೊಡ್ಡ ದೊಡ್ಡ ಏಕಾದಶಿ, ಯುಗಾದಿ, ದೀಪಾವಳಿ, ಚಾತುರ್ಮಾಸದಲ್ಲಿಯೂ ನೀವು ಹಚ್ಬೋದು, ವಿಶೇಷ ಫಲ ಸಿಗುತ್ತೆ.
ಇದನ್ನು ಹ್ಞೂ. ಹಾಂ. Okay, thank you.
Okay friends, ಕೇಳಿದ್ರಲ್ಲ ಅದರಿಂದ ಏನೇನು ಪುಣ್ಯ ಇದೆ, ಏನೇನು ಫಲ ಇದೆ, ಯಾಕೆ ಹಚ್ಚಬೇಕು, ಅದು ಹಚ್ಚೋದ್ರಿಂದ ಏನೇನಾಗುತ್ತೆ ಅಂತ. ಓಕೆ, ಇವತ್ತು ಇಷ್ಟೇ ವಿಡಿಯೋ. ಮತ್ತು ಬೇರೆ ಥರದ್ದು ಬೇಕಾಗಿದ್ದರೆ ಈಗ ನಿಮಗೆ ವಿದ್ಯೆಗೆ ಆಗಿರ್ಬೋದು, ಕೆಲಸ ಸಿಗೋದಕ್ಕಾಗಿರ್ಬೋದು, ಆ ಥರ ಯಾವ ಬತ್ತಿ ಹಚ್ಚಿ ಸೇವೆ ಮಾಡೋದ್ರಿಂದ ಏನೇನು ಪುಣ್ಯ ಸಿಗುತ್ತೆ, ಏನೇನು ಅದು ಆಗುತ್ತೆ ಕೆಲಸ ಅಂತ ತುಂಬ ಇದ್ದಾವೆ. ಅಮ್ಮಂಗೆ ಗೊತ್ತಿದೆ, ಅವರು ಅವರು ಹಿರಿಯರಿಂದ ಕಲ್ತ್ಕೊಂಬಂದಿದ್ದಾರೆ. ಸೊ ಬೇಕಿದ್ದರೆ ಹೇಳಿ, ಕಮೆಂಟ್ ಮಾಡಿ, ಮತ್ತೆ ವಿಡಿಯೋ ಮಾಡ್ತೀನಿ. Yeah, okay friends, bye.